ನೋಡಿ, ಈ ಥರ ಇದು ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀವಿ ಇವಾಗ. ಇದು ಯಾವ ಥರ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗುತ್ತೆ ನಮ್ಮ ಮಷೀನಲ್ಲಿ ಅಂತ. ಪ್ಯೂರ್ ನ್ಯಾಚುರಲ್ ಕೊಬ್ಬರಿ ಎಣ್ಣೆ, ಕೊಬ್ಬರಿನೇ. ಆವಾಗಲೇ ನಿಮಗೆ ವಿಡಿಯೋದಲ್ಲಿ ತೋರಿಸ್ದಂಗೆ ಕೊಬ್ಬರಿ ಏನು ಇದೇ ಥರ ಇರಲ್ಲ. ನೋಡ್ಬೇಕು, ತರ್ಕ ನೋಡ್ಬೇಕದು. ಚೇರ್ ತಗದು, ಚೇರ್ ತಗ, ಕೈ ಬಿಡ, ಚೇರ್ ತಗ ಅಲ್ಲಿ, ಚೇರ್ ತಗ ಅಲ್ಲಿ. ನೋಡ್ಬೇಕು, ದಬ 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 ಹಾಕ್ಬೇಡ, ನೋಡ್ಬೇಕಲ್ಲಿ, ನೋಡ್ಬೇಕು. ಆಯ್ತಂದ್ರೆ ಹಾಕ್ಬೇಕು. ಹಾಕು ಈಗ ನೋಡಲ್ಲಿ, ಆತಾ? ಹಾಕು ಹಂಗ ತಕಾಗಲಿ. ಮತ್ತೆ ನೋಡಿ, ಈ ಥರ ಎಣ್ಣೆ ಈ ಥರ ಬರುತ್ತೆ ನಮ್ಮ ಇದರಲ್ಲಿ. ಹಾಕು, ಈಗ ಹಾಕು ನೋಡು. ಅದು ಖಾಲಿ ಆದ್ರೆ ಹಾಕ್ಬೇಕು, ಹಾಕು ಈಗ. ಈ ಥರ ನ್ಯಾಚುರಲ್ ಕೊಬ್ಬರಿ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಈ ಥರ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಯಾವುದು ಮತ್ತೆ ಬೇರೆ ಸೀಡು ಆ ಥರ ಇದಿರಲ್ಲ. ಹ್ಞೂ, ಹಾಕು. ಅದು ಖಾಲಿ ಆಯ್ತಂದ್ರೆ ಹಾಕ್ತಿರ್ಬೇಕು, ಬರಬಾರ್ದು ಅದು. ನೋಡು, ಬಿಡಬಾರ್ದು, ಗ್ಯಾಪ್ ಹಾಕ್ಬೇಕು, ಬಿಡಬಾರ್ದಂಗೆ ಗ್ಯಾಪ್. ಹಾಕು ಹಾಕು. ನೋಡಿ, ಇಲ್ಲಿ ಈ ಥರ ಎಲ್ಲ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗಿದೆ. ಮತ್ತು ಈ ಬಿಸಿ ಬರಲ್ಲ ಎಣ್ಣೆ, ತುಂಬ ನ್ಯಾಚುರಲ್ ಆಗೇ ಬರುತ್ತೆ, ಬಿಸಿ ಬರಲ್ಲ. ಮತ್ತು ಇದು ಹೀಟ್ ಪ್ರೆಸ್ಸು, ಮಿಷನ್ ಪ್ರೆಸ್ಸು, ಅದರಲ್ಲಿ ಮಿಷನ್ ಪ್ರೆಸ್ ಆದರೂ ಕೂಡ ಹೀಟ್ ಬರಲ್ಲ. ಹಾಕು, ಆಯ್ತಾ? ಅಲ್ಲ ಹೋಗೈತಂದ್ರೆ ಹಾಕ್ಬೇಕು ಮುಂದೆ.
ಆಯ್ತಾ ಅಣ್ಣ? ಆಯ್ತಾ? ಹಾಕು. ಈ ಥರ ನೋಡಿ, ಇಲ್ಲಿ ಹಿಂಡಿ ಬರುತ್ತೆ ಈ ಥರ. ಇದು ಕೊಬ್ಬರಿ. ಇದು ನೀಟಾಗಿ ಕ್ಲೀನಾಗಿ ಈ ಥರ ಎಲ್ಲ ಕ್ಲೀನಾಗಿ ಬಂದ್ಬಿಡ್ತದೆ ಹಿಂಡಿ. ಎಣ್ಣೆ ಎಷ್ಟು ಇರುತ್ತೆ ಅಂಶ, ಎಣ್ಣೆ ಅಂಶ ನೋಡಿ ನೀಟಾಗಿ ಬಂದ್ಬಿಡ್ತದೆ. ಕಂಟಿನ್ಯೂ ಹಂಗೆ ಕೊಡ್ತಾರೆ.